ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಒಂದು ದಿಢೀರಾಗಿಯೇ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನಗೇನೋ ಒಂಥರ ಶಾಕ್ ಆದಂಗೆ ಆಯಿತು ವೈ ಟಿ ಸ್ಟುಡಿಯೋ ನೋಡಿ. ವೈ ಟಿ ಸ್ಟುಡಿಯೋದಲ್ಲಿ ನಾವು ಮೌನ ಆಗೋಕ್ಕಿಂತ ಮುಂಚೆ ಎಷ್ಟು ಡಬ್ಲ್ಯೂ ಹೆಚ್ ಆಗಿದೆ ಏನಂತ ನೋಡ್ತೀವಿ, ಮೌನ ಆದಮೇಲೆ ಎಷ್ಟು ಡಾಲರ್ ಆಗಿದೆ ಏನು. ಬೆಳಗ್ಗೆ ಎದ್ದ ತಕ್ಷಣ ದೇವ್ರಿಗೆ ಕೈ ಮುಗಿದು ಫೋನೇ ನೋಡೋದು. ಆವಾಗ ಅರ್ನಿಂಗ್ಸ್ ನೋಡ್ತೀವಿ, ಅಂದರೆ ಎಷ್ಟು ಡಾಲರ್ ಆಯಿತು ಏನು ಅನ್ನೋದನ್ನು ಚೆಕ್ ಮಾಡ್ತೀವಿ ಪ ಪ್ರತಿಯೊಬ್ಬರು ಅಷ್ಟೇ. ಮತ್ತು ಯಾವುದಾದ್ರೂ ವಿಡಿಯೋ ನೋಡಿದ್ರೆ ಎಷ್ಟು ವ್ಯೂಸ್ ಬಂತು ಏನು ಎಲ್ಲ ಚೆಕ್ ಮಾಡ್ತಿರ್ತೀವಿ. ನಾನು ಕೂಡ ಇವತ್ತು ವೈ ಟಿ ಸ್ಟುಡಿಯೋ ನೋಡಿದೆ. ನೋಡಿದಾಗ ಅಲ್ಲಿ ಅರ್ನಿಂಗ್ಸೇ ಇಲ್ಲ, ಡಾಲರೇ ತೋರಿಸ್ತಾ ಇಲ್ಲ. ಏನಪ್ಪ ಇದು ಏನಾಯಿತು ಅಂತ ಸುಮ್ಮನೆ ಆದೆ ನಾನು. ಮತ್ತು ಯಾರಿಗೂ ಹೇಳೋಂಗಿಲ್ಲ ಏನಿಲ್ಲ ನಮ್ಮ ಮನೇಲಿ. ನಾನು ನಿಮಗೆಲ್ಲ ಗೊತ್ತು, ಜಾಸ್ತಿ ದುಃಖ ಆದರೂ ಅಷ್ಟೇ ಖುಷಿ ಆದರೂ ಅಷ್ಟೇ ಮನ್ ನಾನೇ ಅನುಭವಿಸ್ತೀನಿ, ಹೊರಗಡೆ ಅಷ್ಟೊಂದು ಶೇರ್ ಮಾಡ್ಕೊಳ್ಳೋಂಗಿಲ್ಲ. ಏನಾಗಿರ್ಬೋದು ಅಂತ ಸ್ವಲ್ಪ ಸುಮ್ಮನೆ ಆದೆ. ಇದು ಇವತ್ತು ಬೇರೆ ಹುಣ್ಣಿಮೆ ಇತ್ತು, ಹಾಗಾಗಿ ಕೆಲಸಗಳು ತುಂಬ ಇತ್ತು, ಬರೀ ಅದರ ಕಡೆಯೇ ಗಮನ ಇತ್ತು. ಮತ್ತು ಬೇಗ ಬೇಗ ಕೆಲಸ ಎಲ್ಲ ಮಾಡಿಕೊಂಡೆ, ಬಟ್ಟೆ ತೊಳೆದೆ. ಮೂರು ಗಂಟೆ ಹೀಗಾಗಿತ್ತು. ಅವಾಗ ಮತ್ತೆ ಇನ್ನೊಂದು ಸರಿ ವೈ ಟಿ ಸ್ಟುಡಿಯೋ ಚೆಕ್ ಮಾಡಿದೆ, ಅವಾಗ ಅರ್ನಿಂಗ್ ತೋರಿಸ್ತು. ಅವಾಗ ಒಂಥರ ಸಮಾಧಾನ ಆಯಿತು. ಮೇಲೆಲ್ಲ ಚೆಕ್ ಮಾಡಿದೆ, ಮೇಲಲ್ಲಿ ಏನಾದರೂ ಕೊಟ್ಟಿದ್ದಾರೋ ಏನೋ ಅಂತ. ನೋ ಮೇಲೇನು ಬಂದಿರಲಿಲ್ಲ, ಬಟ್ಟು ನೋಟಿಫಿಕೇಷನ್ ಬಂದಿತ್ತು ಇಶ್ಯೂ ಇದೆ ಅಂತ. ನನಗೂ ಅಷ್ಟೊಂದು ಬೇಗ ಅರ್ಥ ಆಗೋದಿಲ್ಲ ಇಂಗ್ಲೀಷಲ್ಲಿ ಮೆಸೇಜ್ ಏನಾದರೂ ಬಂದರೆ. ಮತ್ತು ಟೆಕ್ಕು ಚಾನಲವರು ವಿಡಿಯೋ ಮಾಡ್ತಿರ್ತಾರಲ್ವ, ಹಾಗಾಗಿ ಅವ್ರ ವಿಡಿಯೋಸು ಲಕ್ಕಿ ಲಿಕೇಶ್ ಅವ್ರು ಯಾರಾದರೂ ವಿಡಿಯೋ ಹಾಕ್ತಾರೋ ಏನೋ ಅಂತ ನಾನು ಸ್ವಲ್ಪ ಚೆಕ್ ಮಾಡಿದೆ. ಯಾರೂ ಹಾಕಿರಲಿಲ್ಲ. ಮೇಲ್ ಚೆಕ್ ಮಾಡ್ತಾನೇ ಇದ್ದೆ, ಅಲ್ಲೂ ಕೂಡ ಏನೂ ಮೇಲ್ ಬಂದಿರಲಿಲ್ಲ. ಏನೋ ಆದರೂ ಪ್ರಾಬ್ಲಮ್ ಇರ್ಬೋದು ನೋಡೋಣ ಅಂತ ಮತ್ತೆ ಕೆಲಸಗಳನ್ನು ಮಾಡಿಕೊಂಡೆ. ಆಮೇಲೆ ಮೂರು ಗಂಟೆ ನೋಡಿದೆ, ಮೂರುವರೆ ಹೀಗಾಗಿತ್ತು. ನಾನು ಬಟ್ಟೆ ವಾಶ್ ಮಾಡಿ ಎಲ್ಲ ಬಂದು ಆವಾಗ ಅರ್ನಿಂಗ್ಸ್ ತೋರಿಸ್ತಾ ಇತ್ತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಎಷ್ಟು ಕಷ್ಟಪಟ್ಟು ಮಾಡಿದ್ದೀವಿ, ಮೂರು ವರ್ಷ ಕಷ್ಟಪಟ್ಟಿದ್ದೀನಿ, ಒಂದೇನೋ ಒಂದು ಹಂತಕ್ಕೆ ಬಂದಿದ್ದೀನಿ ಇವಾಗ. ಹಿಂಗಾಯ್ತಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಏನೋ ಈ ವಿಷಯ ನಿಮಗೂ ಶೇರ್ ಮಾಡೋಣ ಅನ್ನಿಸ್ತು. ಯಾರ್ದೆಲ್ಲ ಮಾನಿಟೈಸೇಷನ್ ಆನ್ ಆಗಿದೆ ಅವ್ರಿಗೆ ಪ್ರತಿಯೊಬ್ಬರಿಗೂ ಈ ಥರ ಬಂದಿದೆ ಅಂತ ನಾನು ಇನ್ನೊಂದು ಯಾರ್ದೋ ವಿಡಿಯೋ ನೋಡಿದೆ. ನಿಮಗೂ ಇವಾಗ ತೋರಿಸ್ತಾ ಇದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಅದೇನು ಪ್ರಾಬ್ಲಮ್, ನಮ್ಮದೇನು ಪ್ರಾಬ್ಲಮ್ ಆಗಿರಲ್ಲ, ಅದು ಯೂಟ್ಯೂಬ್ ಕಡೆಯಿಂದನೇ ಇಶ್ಯೂ ಆಗಿರೋದು, ಏನೂ ಪ್ರಾಬ್ಲಮ್ ಇಲ್ಲ ಅಂತೆ. ಆಗ್ತಾ ಇರುತ್ತೆ. ಸ್ವಲ್ಪ ಚೆಕ್ ಮಾಡ್ತಾ ಇರಬೇಕು, ಮತ್ತು ಮೇಲೆಲ್ಲ ಚೆಕ್ ಮಾಡಬೇಕು. ನಮ್ಮದೇನಾರ ಪ್ರಾಬ್ಲಮ್ ಇತ್ತು ಅಂದರೆ ಮೇಲ್ ಕಳಿಸೇ ಕಳಿಸ್ತಾರೆ. ಹಾಗಾಗಿ ನಾನು ಮೇಲ್ ನೋಡ್ತಾನೇ ಇದ್ದೆ. ಭಯ ಪಡೋಂಥದ್ದೇನೂ ಇರೋದಿಲ್ಲ. ನಮ್ಮದೇನಾದರೂ ಚಾನಲ್ ಪ್ರಾಬ್ಲಮ್ ಇದ್ದರೆ ಅವರು ಮೇಲ್ ಮಾಡೇ ಮಾಡ್ತಾರೆ. ಆದ್ರೂ ಅರ್ನಿಂಗ್ ತೋರಿಸಿಲ್ಲ ಅಂದರೆ ತುಂಬಾ ಭಯ ಆದಂಗೆ ಆಗಿಬಿಡುತ್ತಲ್ವ, ಹಾಗಾಗಿ ನೋಡಿ ನೀವು ಚೆಕ್ ಮಾಡ್ಕೊಳ್ಳಿ ಒಂದು ಸರಿ. ಏನೂ ಪ್ರಾಬ್ಲಮ್ ಇಲ್ಲ, ಬರುತ್ತೆ. ನನಗಿವಾಗ ತೋರಿಸ್ತಾ ಇದೆ ಡಾಲರ್ ಎಷ್ಟಾಗಿದೆ ಏನು ಅನ್ನೋದನ್ನು. ಇದೇ ವಿಷಯ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಬಂದೆ. ಯಾರಿಗೆಲ್ಲ ಈ ಥರ ಆಗಿದೆ ಇವತ್ತು ಅನ್ನೋದನ್ನು ಕಮೆಂಟ್ ಹಾಕಿ. ನಿಮಗೂ ವೈ ಟಿ ಸ್ಟುಡಿಯೋದಲ್ಲಿ ಅರ್ನಿಂಗ್ ತೋರಿಸ್ತಾ ಇಲ್ವಾ ಅನ್ನೋದನ್ನು ತೋರಿಸಿ. ಇವಾಗ ಬಂದಿದೆಯಾ ಏನು ಅಂತ. ನನಗೆ ಆಗಿರೋದನ್ನು ನಿಮ್ಗೆ ಇವಾಗ ತೋ ಅದಕ್ಕೆ ವಿಡಿಯೋ ಮಾಡಿದೆ. ಇನ್ನೂ ನಿಮಗೆ ಅರ್ನಿಂಗ್ ತೋರಿಸ್ತಾ ಇಲ್ಲ ಅಂದರೆ ಭಯ ಪಡೋಂಥದ್ದೇನಿಲ್ಲ, ಲೇಟಾಗಿ ಬರುತ್ತೆ. ಅದು ಟ್ವೆಂಟಿ ಫೋರ್ ಅವರ್ಸಲ್ಲೇ ನಿಮಗೆ ತೋರಿಸುತ್ತೆ. ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you thank you for watching. Bye bye.